ದೇಶಿ ಪ್ರಾಡಕ್ಟಲ್ಲಿ ಎಷ್ಟು ತರದ ಒಲೆಗಳಿದೆ ಸರ್? ನಮಗೆ ಮನೆಗೆ ಬೇಕು ಸರ್, ನಮಗೆ ದೇವಸ್ಥಾನಕ್ಕೆ ಬೇಕು ಸರ್, ನಮಗೆ ಹೋಟೆಲ್ಗೆ ಬೇಕು ಸರ್, ನಮಗೆ ಡಾಬಾಗೆ ಬೇಕು ಸರ್, ನಾವು ಪಾನಿಪುರಿ ಮಾಡ್ಲಿಕ್ಕೆ ಬೇಕು. ಖಂಡಿತ ನಿಮ್ಮ ಅಗತ್ಯಕ್ಕೆ ತಕ್ಕಾದಂಥ ಸೌದೆ ಒಲೆಗಳನ್ನ ನಮ್ಮ ದೇಶಿ ಪ್ರಾಡಕ್ಟ್ ಪ್ಲಾಟ್ಫಾರ್ಮ್ ಅಲ್ಲಿ ನಾವು ರೆಡಿ ಮಾಡಿದ್ದೀವಿ. ಇದು ದೇಶಿ ಮಣ್ಣಿನಿಂದ ಮಾಡಿರ್ತಕ್ಕಂಥ ಸೌದೆ ಒಲೆಗಳು. ಇದನ್ನ ಮನೆಗಳಲ್ಲಿ ಗೃಹ ಪ್ರವೇಶ ಮಾಡುವಾಗ ಇದರ ಅಗತ್ಯತೆ ತುಂಬಾ ಇರುತ್ತೆ. ಹಬ್ಬಗಳಲ್ಲಿ ಪೊಂಗಲ್ ಮಾಡುವಾಗ ಇದ್ರ ಶುಭ ಕಾರ್ಯ ಮಾಡ್ಲಿಕ್ಕೆ ಹೆಚ್ಚಿಗೆ ಇದನ್ನ ಉಪಯೋಗಿಸ್ತಾರೆ. ಎರಡನೇದಾಗಿ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಇದು ಕಬ್ಬಿಣದ ಸೌದೆ ಒಲೆ. ಸುಮಾರು 7.5ರಿಂದ 8 ಕೆಜಿ ತೂಕ ಇರುತ್ತೆ. ಸೌದೆಯನ್ನ ಇಲ್ಲ ಹಾಕ್ಬೇಕಾಗತ್ತೆ. ನಿಮಗೆ ಬ್ಯಾಕ್ ಸೈಡು ಬ್ಯಾಟ್ರಿ ಇದೆ. 4 ಅವರ್ ಬ್ಯಾಟ್ರಿನ ಚಾರ್ಜ್ ಮಾಡಿದ್ರೆ 8 ಅವರ್ ರನ್ ಆಗುತ್ತೆ. ಬ್ಯಾಟ್ರಿನ ರೀಚಾರ್ಜ್ ಮಾಡ್ಕೊಳ್ಳಿಕ್ಕೆ 2 ಮೀಟರ್ ವೈರ್ ಕೊಟ್ಟಿರ್ತೀವಿ ನಾವು. ಈ ಭಾಗದಲ್ಲಿ ಬೂದಿ ಹೊರಗಡೆ ಬರುತ್ತೆ ನೋಡಿ. ಈ ಬೆಂಕಿನ ನೀವು ಕಂಟ್ರೋಲ್ ಮಾಡ್ಕೊಬಹುದು. ಅದಕ್ಕೆ ಇಲ್ಲಿ ವ್ಯಾಲ್ಯೂಮ್ ಕಂಟ್ರೋಲ್ ಕೊಟ್ಟಿದ್ದೀವಿ ನೋಡಿ. 1, 2, 3, ಇದು ಔಟ್ಪುಟ್. ಈ ವೈರ್ ಅನ್ನ ಪಿನ್ ಮಾಡಿದ್ರೆ ನಿಮಗೆ ಬಲ್ಬ್ ಹತ್ಕೊಂತದೆ. ಜೊತೆಗೆ ಈ ಪಾಯಿಂಟ್ ಅಲ್ಲಿ ನೀವು ಈ ಮೊಬೈಲ್ನು ಕೂಡ ರೀಚಾರ್ಜ್ ಮಾಡ್ಕೊಬಹುದು. ಈ ಸೋಲಾರ್ ಪ್ಯಾನಲ್ ಮುಖಾಂತರನು ಕೂಡ ಒಂದು ಬ್ಯಾಟರಿಯನ್ನ ರೀಚಾರ್ಜ್ ಮಾಡ್ಕೊಬಹುದು. ಈಗ ನಾನು ಮೂರನೇ ಪದಾರ್ಥ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ದೇಸಿ ಸ್ಟೈನ್ಲೆಸ್ ಸ್ಟೀಲ್ ಸ್ಟವ್. ಹಬ್ಬ ದಿನಗಳಲ್ಲಿ ಅಥವಾ ಪಿಕ್ನಿಕ್ ಹೋದ್ರೆ ತುಂಬಾ ಹಗುರವಾಗಿರುತ್ತೆ. ಸುಮಾರು 3ರಿಂದ 3.5 ಕೆಜಿ ತೂಕ ಇರುತ್ತೆ. ಇನ್ನು ನೆಕ್ಸ್ಟ್ ನೋಡಿ, ಬಾಟಮ್ನಲ್ಲಿ ಇದಕ್ಕೆ ಫ್ಯಾನ್ ಕೊಟ್ಟಿದ್ದೀವಿ. ಕೆಳಗಡೆ ಫ್ಯಾನ್ ರನ್ ಆಗೋದ್ರಿಂದ ಮೇಲ್ಗಡೆ ಹೊಗೆ ಬರಲ್ಲ. ನೋಡಿ, ಈ ದೇಸಿ ಸ್ಟವ್ ಎಷ್ಟು ವಿಶಿಷ್ಟವಾಗಿರುತ್ತೆ, ಎಷ್ಟು ವಿಶೇಷವಾಗಿರುತ್ತೆ ಅಂದ್ರೆ, ಕರೆಂಟ್ ಇಲ್ಲ ಅಂತಂದ್ರೆ ಈ ಬ್ಯಾಟ್ರಿಲೂ ರನ್ ಆಗುತ್ತೆ, ಇರ್ತಕ್ಕಂಥ ಪವರ್ ಬ್ಯಾಂಕ್ ಅಲ್ಲೂ ಕೂಡ ರನ್ ಆಗುತ್ತೆ, ನಿಮ್ಮಲ್ಲಿರ್ತಕ್ಕಂಥ ಮೊಬೈಲ್ ಕೂಡ ರನ್ ಆಗುತ್ತೆ. ನೋಡಿ, ಈ ಸೋಲಾರ್ ಪ್ಯಾನಲ್ ಕೂಡ ರನ್ ಆಗುತ್ತೆ. ಈಗ ನಾಲ್ಕನೇ ಸ್ಟವ್ ತೋರಿಸ್ತಾ ಇದ್ದೀನಿ. ಇದು ದೀರ್ಘ ಬಾಳಿಕೆ ಬರತಕ್ಕಂಥ ಎರಕದಿಂದ ಮಾಡಿರುತ್ತೆ. ಇದು ಇಂಗ್ಲೀಷಲ್ಲಿ ಕ್ಯಾಸ್ಟರ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಎರಕ ಅಂತ ಹೇಳ್ತೀವಿ. ನೋಡಿ, ಸೌದೆಯನ್ನು ಇಲ್ಲ ಹಾಕುವಂಥದ್ದು. ಒಂದು ಬಾರ್ಬಿಕ್ಯೂನ ಸೈಡಲ್ಲೇ ಕೊಟ್ಟಿರ್ತೀವಿ. ನೀವೇನಾದ್ರು ಫಂಕ್ಷನ್ಗೆ ಹೋದಾಗ, ಏನಾದ್ರು ಪಿಕ್ನಿಕ್ ಹೋದ್ರೆ, ತರಕಾರಿ ಬೇಯಿಸುವಂಥದ್ದು ಮೇಲೆ ಇಟ್ಕೊಂಡು ನೀವೇನ್ ಬೇಕಾದ್ರೂ ಮಾಡಬಹುದು. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ವೇಸ್ಟೇಜ್ ಆಯಿಲ್ ಸ್ಟೋರೇಜ್ ಆಗಿರುತ್ತೆ. ಕೆಳಗಡೆ ನಾವು ಈ ಕಡೆಯಿಂದ ಈ ಅಡಾಪ್ಟರ್ ಮತ್ತು ಬ್ಲೋವರ್ ಕೊಟ್ಟಿರ್ತೀವಿ. ಈ ಯಾವುದೇ ತರದ ಸೌದೆ ಆಗಲಿ, ಪೆಟ್ರೋಲ್ ಆಗಲಿ, ಡೀಸೆಲ್ ಆಗಲಿ ಬೇಕಾಗಿಲ್ಲ. ವರ್ಕ್ಶಾಪ್ಗಳಲ್ಲಿ ವೇಸ್ಟೇಜ್ ಆಯಿಲ್ ಸಿಗುತ್ತಲ್ಲ, ಆ ಆಯಿಲ್ ಅನ್ನು ಹಾಕೊಂಡು ಉಪಯೋಗಿಸುವಂಥದ್ದು. ಈಗ ನೋಡಿ, ಒಂದದು ಮಣ್ಣಿಂದ ಮಾಡಿರ್ತಕ್ಕಂಥದ್ದು ನೋಡಿದಿರಿ, ಈಗ ಕಬ್ಬಿಣಿಂದ ಮಾಡಿರ್ತಕ್ಕಂಥದ್ದು ನೋಡಿದಿರಿ, ಇನ್ನೊಂದು ಸ್ಟೈನ್ಲೆಸ್ ಸ್ಟೀಲಿಂದ ಮಾಡಿರ್ತಕ್ಕಂಥದ್ದು ನೋಡಿದಿರಿ, ಇನ್ನೊಂದು ಕ್ಯಾಸ್ಟರ್ನಿಂದ ಮಾಡಿರ್ತಕ್ಕಂಥದ್ದು ನೋಡಿದಿರಿ, ಇನ್ನೊಂದು ವೇಸ್ಟೇಜ್ ಆಯಿಲ್ಗೋಸ್ಕರ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ರಿ. ಇದು ಮಣ್ಣಿಂದ ಮಾಡಿರ್ತಕ್ಕಂಥದ್ದು ಓನ್ಲಿ 300 ರುಪೀಸ್. ಬ್ಲಾಕ್ ಸ್ಟವ್ ಬಂದು 2500 ರುಪೀಸ್ ಆಗುತ್ತೆ. ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಇದು ಒಂದು ನಿಮಗೆ 3200 ರೂಪಾಯಿ ಆಗುತ್ತೆ. ಇದು ಕ್ಯಾಸ್ಟ್ ಐರನ್, ಇದು ಸುಮಾರು 23 ಕೆಜಿ ತೂಕ ಇರುತ್ತೆ. ಇದನ್ನು ಕೂಡ ನೀವು ನೇರವಾಗಿ ಬಂದು ಪರ್ಚೇಸ್ ಮಾಡೋದಾದ್ರೆ 6900 ರುಪೀಸ್, 6900 ರೂಪಾಯಿ ಆಗುತ್ತೆ. ವೇಸ್ಟೇಜ್ ಆಯಿಲ್ ಸ್ಟವ್ ಇದು ಅಷ್ಟೇ 6900 ರುಪೀಸ್ ಆಗುತ್ತೆ. ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿದ್ರೂ ಕೊರಿಯರ್ ಮುಖಾಂತರ ಕಳಿಸ್ಕೊಡೋ ವ್ಯವಸ್ಥೆ ಇದೆ. ನಾವಿರ್ತಕ್ಕಂಥದ್ದು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, KM ದೊಡ್ಡಿ ಟೌನ್. 8618400233 ಈ ನಂಬರ್ಗೆ ಕರೆ ಮಾಡಿ. ಇದುವರೆಗೆ ವಿಡಿಯೋ ನೋಡಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ, ವಂದನೆಗಳು. ಜೈ ಭಾರತ್.